ಧನುಜರಿಪು ನಗುತೆಂದ ರಾಯರ ಮನೆಗಳಲ್ಲಿ
ಸುಯೋಧನ,
ರಾಯರ ಮನೆಗಳಲ್ಲಿ ಗೋಪಾಲರ್ ಆರೋಗಣೆಗೆ ಯೋಗ್ಯತರಲ್ಲ.
ಹೌದು
ಮಗುಳ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವಿಂದು.
ಮಗುಳ ಪಾಂಡುತನಯರಿಗೆ ಘನ ವಿರೋಧಿಗಳೈಸೆ ನೀವಿಂದು.
ಅನಿ ಬರಲಿ ಬಂಧುತ್ವವಾದುದು ತನಗೆ ಕೇಳೈ,
ಅನಿ ಬರಲಿ ಬಂಧುತ್ವವಾದುದು ತನಗೆ ಕೇಳೈ ಪೇಳುವೆ.
ನಾ ಬಂದೊಳವ ನಿನಗೆಂದ
ಧನುಜರಿಪೋ ನಗುತೆಂದ ಆ
ಆ
ಆ
ಆ
ಆ
ಆ.
ಸುಯೋಧನ,
ಹ್ಮ್
ರಸಭರಿತವಾದಂತ ಅಡುಗೆ ಸಿದ್ಧವಾಗಿದ್ರು ನಾನು ಬರಲಿಲ್ಲ ಎಂಬಂತ ಆಕ್ಷೇಪ.
ಹ್ಮ್
ನಾನು ಬರಬಾರದು.
ಹ್ಮ್
ಯಾಕೆ ಗೊತ್ತುಂಟ?
ಹ್ಮ್
ಕಾಲ ಕೆಟ್ಟೋಗಿದೆ ಈಗ.
ಅಂದ್ರೆ
ಅನ್ನಕ್ಕೆಲ್ಲ ವಿಷ ಹಾಕೋರಿದ್ದಾಗ ಮತ್ತೆ
ನಿನಗೆ ಯಾವ ವಿಷಯ ತಾಗ್ಲಿಕ್ಕಿಲ್ಲ ಬಿಡು.
ನಾನ್ ನಂಜೆ ನಿನಗೆ ತಾಗ್ತು, ನನ್ನ ನಂಜೆಷ್ಟಿರ್ಬೋದು ಲೆಕ್ಕ ಹಾಕು ನೀನು.
ಹಾ ಹಾ
ಜೊತೆಯಲ್ಲಿ ನೀನೇ ಬಿಟ್ಟು ಕೊಟ್ಟಂತ ಮನೆಗೆ ನಾನು ಇರ್ಲಿಲ್ಲ, ಬರಲಿಲ್ಲ.
ಬರ್ಬೇಕಿತ್ತು, ಯಾಕೆ ಬರ್ಲಿಲ್ಲ?
ಸುಯೋಧನ, ವಾಸ ಮಾಡ್ಲಿಕ್ಕೆ ಮನೆ ಕೊಡ್ತಾರೆ, ಆಮೇಲೆ ಮನೆ ಬೆಂಕಿ ಹಾಕ್ತಾರೆ.
ಹಾ
ಹಾಗಾಗಿ ಬರು ಸರಿಯಲ್ಲ, ಬರ್ಲಿಲ್ಲ.
ನಿನಗ ನಿನಗ ತಾಗು ಬೆಂಕಿ ಎಲ್ಲುಂಟ?
ನಾನು ದೀಪ ಇದ್ದ ಹಾಗೆ, ನೀನು ಕಿಚ್ಚು.
ಹ್ಮ್ ಹ್ಮ್ ಹ್ಮ್
ದೀಪದಿಂದ ಕಿಚ್ಚಾಗ್ತದೆ, ಕಿಚ್ಚದಿಂದ ದೀಪ ಆಗುದು ಕಡಿಮೆ.
ಹ್ಮ್ ನಾವು ಕಿಚ್ಚು, ಮತ್ತೊಬ್ರಿಗೆ ಹಚ್ಚುವುದಿಲ್ಲ.
ಹ ಆದ್ರೆ ಉಳಿಸುವುದಿಲ್ಲ ಯಾರನ್ನು ಬಿಡು.
ಹ್ಮ್ ಉಳಿಸಬಾರ್ದು ಅಂತ ಹೊರಟದ್ದು.
ಮತ್ತೊಂದು ವಿಷಯ ಉಂಟು.
ಏನು?
ನಾನು ಬಂದಿದ್ದು ಸಂಧಾನಕ್ಕಾಗಿ ತಾನೆ, ಪಾಂಡವರ ಪಕ್ಷಪಾತಿಯಾಗಿ ಬಂದವ.
ಹ್ಮ್ ಹ್ಮ್
ನೀನು ಪಾಂಡವರಿಗೆ ವಿರೋಧಿ, ಹಾಗಾಗಿ ಅಲ್ಲಿಂದ ಬಂದ ನನಗೂ ನೀನು ವಿರೋಧಿ.
ಹ್ಮ್ ಹಾ
ಹ್ಮ್
ಮೊದಲೇ ನಿರ್ಧಾರ ಮಾಡಿಕೊಂಡೇ ಬಂದಿದ್ದಿ.
ಅಲ್ಲ, ಅಲ್ಲಿಂದ ಬಂದಿದ್ದಲ್ವಾ, ಹಾಗಾಗಿ ಅಷ್ಟೇ.
ಹಾ ಹಾ ಹಾ
ಆ ಕಾರಣಕ್ಕಾಗಿ ವಿರೋಧಿಯ ಮನೆಯಲ್ಲಿ ಅನ್ನ ಸೇವನೆ ಅಥವಾ ಆತಿಥ್ಯ ಸ್ವೀಕಾರ ಸರಿಯಲ್ಲದಿರುವ ಕಾರಣಕ್ಕೆ ರಾಜಧರ್ಮ ರೀತಿಯಲ್ಲಿ ನಾನು ಬರಲಿಲ್ಲ, ಊಟ ಮಾಡಲಿಲ್ಲ.
ಹಾ ಹಾ ಹಾಗಾದ್ರೆ ನನ್ನ ಊಟಕ್ಕೆ ಬರಲಿಲ್ಲ ಎನ್ನುವ ಆಕ್ಷೇಪಕ್ಕೆ ನೀನು ಕೊಡುವ ಸಮರ್ಥನೆ ನೀ
ಆಮೇಲೆ ಒಟ್ಟು ಕೂತ್ಕೊಂಡು ಊಟ ಮಾಡುವುದಕ್ಕೇನು ಮಾರಾಯ,
ಅದು ಅದು ಅದೆಲ್ಲ ಹೇಳಿ ನೀನು ನನ್ನ ಮಂಗನ ಮಾಡುವುದು ಬೇಡ.
ಅದು ನಾ ಅದೇಳ ಮಾಡ್ತೇನಾ,
ಅದಕ್ಕೆ ಅದಕ್ಕೆಲ್ಲ ನಾನು ಸುಲಭದಲ್ಲಿ ಒಪ್ಪುವುದಿಲ್ಲ.
ಅದೆಲ್ಲ ಏನು ಮಾಡುವುದಿಲ್ಲ ನಾನು.
ನೀನು ನೀನು ಬಂದದ್ರಿಂದ ನಮ್ಮ ಅನ್ನದ ಪಾತ್ರೆ ತುಂಬುವುದೇನಿಲ್ಲ.
ಏ
ನೀನು ಬರ್ದೇ ಇದ್ದದ್ರಿಂದ ಬರಿದಾಗ ಹೋಗುವುದಿಲ್ಲ. ಅದನ್ನ ಹೊರತುಪಡಿಸಿ
ಇಲ್ಲಿ ಯಾವುದು ಅಳಸುದಿಲ್ವ? ಹಾಗೆ ಬಂದಿದ್ಯಾಕೆ ನಾನು?
ಯಾಕೆ ಮತ್ತೆ?
ಆದರ ಪಾಂಡುಸುತರು ಆದರ ಪಾಂಡುಸುತರು ಜೂಜಿನಲ್ಲಿ ಮೇದಿನಿಯನುರೆ ಸೋತರು, ಜೂಜಿನಲ್ಲಿ ಮೇದಿನಿಯನುರೆ ಸೋತರು.
ಆದಿಯಲ್ಲಿ ನಿನಗೆ ಬೇಡ ಭಾಷೆ ಸರಿಯಾದು ಈವರೆಗೆ ಸಿದ್ಧ.
ಈ ಹಿಂದೆ ಪಾಂಡವರು ಆಡಿದ ಮಾತಿನ ಪ್ರಕಾರವಾಗಿ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನ ಪೂರೈಸಿ ಉಪಪ್ಲಾವದಲ್ಲಿ ಬೀಡು ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಆ ಆ ಆ
ಜೊತೆಯಲ್ಲಿ ಅವರು ಬಂದಂತ ವಾರ್ತೆಯನ್ನ, ಅವರ ಮನಸ್ಸಿನ ಇಂಗಿತವನ್ನ ಈ ಮೊದಲೇ ನಿನ್ನಲ್ಲಿ ಬಂದು ಅರುಹುದವರು ಇದ್ದಾರೆ.
ಆ ಹ್ಮ್
ಆವತ್ತಿನ ಮಾತಿನ ಪ್ರಕಾರವಾಗಿ ಇನ್ನಾದರವರು ಬಂದು
ಹ್ಮ್
ಇನ್ನಾದರವರು ಬಂದು ನಿಮ್ಮೊಡನೆ ಮುನ್ನಿನಂತಿರ್ಪೆವೆಂದು ಎನ್ನ ನಿಲ್ಲಿಗೆ ಸಂದಿಗೆ ಕಳುಗಿದರು ಮನ್ನಿಸೈ ಕರುಣದೊಳಗೆ.
ಆ ಪಾಂಡವರಾಡಿದ ಮಾತು ಆವತ್ತಿನ ಮಾತಿನ ಪ್ರಕಾರವಾಗಿ, ನಿಬಂಧನೆಯ ಪ್ರಕಾರವಾಗಿ ಹಿಂದೆ ನೀನು ಹೇಳಿದಂತೆ ಅವರನ್ನ ಮನ್ನಿಸಿ ಅವರ ರಾಜ್ಯವನ್ನು ಅವರಿಗೆ ಕೊಡಬೇಕು.
ಹ್ಮ್ ಆ ಹ್ಮ್ ಆ ಆ ಹಾ
ಹಾಗೊಮ್ಮೆ ಕೊಟ್ಟಲ್ಲಿ
ಕೊಟ್ಟಲ್ಲಿ
ನೀ ಮಾಡಿದ ಅಪರಾಧವ, ನೀ ಮಾಡಿದ ಅಪರಾಧವ ಕ್ಷಮಿಸುತ್ತ ರಾಮದಲ್ಲಿ ತಾಳದಳುವ ತಾ ಮರೆತು ನಿನ್ನೊಳಿನ್ನು ಕೋಡಿ ಪರಾಮ ಹಿಮರೆನಲೆಂದನು.
ಅವರ ರೂಢಿಯನ್ನು ಅವರಿಗೆ ನೀನು ಕೊಟ್ಟಿದ್ದೆ ಆದ್ರೆ ಹಿಂದಿನಂತಿರ್ಪರು.
ಹ್ಮ್ ಹ್ಮ್ ಯಾವಾಗ
ಅದ್ರ ಯಾವಾಗ ರಾಜಸೂಯಾದ್ವರ ಕಾಲದಲ್ಲಿ ಎಷ್ಟೊಂದು ನೀವು ಹೊಂದಾಣಿಕೆ.
ನೀನೇ ಯಜಮಾನನಾಗಿದ್ದೆ ಹೇಳು.
ಹ್ಮ್
ಆ ಹಿಂದಿನ ನಿನ್ನ ಯಜಮಾನಿಕತ್ವವನ್ನು ಒಪ್ಪಿಕೊಂಡು ಆವತ್ತಿನಿಂದಂತೆ ಮುಂದಿರುತ್ತಾರಂತೆ.
ಹ್ಮ್ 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 ಹ್ಮ್
ಹಾಗಿರುವಲ್ಲಿ ನಿನ್ನಿಂದ ಎಷ್ಟೋ ತಪ್ಪುಗಳಾಗಿವೆ ಅಲ್ಲ, ಆಗಿವೆ.
ನೀನು ಹೇಳುವುದಾ?
ಪ್ರಪಂಚ ಹೇಳಿದ್ದ ನಾ ನಾನು ಹಾಗೆಲ್ಲ ಹೇಳ್ತೇನೆ.
ಆ ಹಾ ಈಗ ಹೇಳ್ದಿಯಲ್ಲ.
ಆ ತಪ್ಪುಗಳನ್ನು ಅವರು ಅಂದ್ರೆ ಪಾಂಡವರು ದೊಡ್ಡ ಮನಸ್ಸಿನಿಂದ ಕ್ಷಮಿಸ್ತಾರಂತೋ.
ಆ ಹ್ಮ್ ಓಹೋ ಹೋ ಹೋ ಅದಕ್ಕೆ ಆ ಆ
ಹಾಗಾದ್ರೆ ಅವರಿಂದ ಅವರಿಗೆ ನಿನಗಾದ ನೋವನ್ನ ಅಥವಾ ಅವರಿಂದ ನಿನಗಾದ ನೋವನ್ನ ನೀ ಮರಿಬೇಕಂತ ನೋಡು.
ಆ
ಅಹ ಕೇಳಿದಯ್ಯ ಕರ್ಣ, ಅಹಗ ಅಹ ಅಹಗ ಕೇಳಿದಯ ಕರ್ಣ, ಜೂಜಿನಲ್ಲಿ ಮೈಯ ಸೋತವರಿಗೆನ್ನ, ಜೂಜಿನಲ್ಲಿ ಮೈಯ ಸೋತವರಿಗೆನ್ನ.
ಸಗವಾದವೇನು ಕಡೆಗೆ ನಮ್ಮೊಳಲು ಕಿಹರಯ್ಯ ಸಂಧಾನಕ್ಕೆ. ಅಹಗಾಯ್ ಅಹಗಾಯ್
ಏನು ಸಂತೋಷ ಆಯ್ತು.
ಸಂತೋಷ ಆದದ್ದು
ಅವರು ಕ್ಷಮಿಸ್ತಾರೆ, ನೀ ಮರಿಬೇಕು ಹೇಳಿದಾಗ ಹೃದಯ ತುಂಬ ನಗಾಡ್ತೇನೆ.
ಆ ಮಾತಿಗೆ ಸಂತೋಷ ಆದದ್ದಲ್ವೇ ಅಲ್ಲ, ನಿನ್ನ ಬಾಲಿಶವಾದಂತಹ ಸಮರ್ಥನೆಗಳಿಗೆ, ನಿನ್ನ ಬಾಲಿಶವಾದಂತಹ ವಾದ ಪ್ರಕ್ರಿಯೆಗೆ ನಮಗೂ ನಗು ಬಂದದ್ದು.
ಮತ್ತೆ ಹಾ ಹ್ಮ್
ಕರ್ಣ, ಅವ ಆಡಿದ ಮಾತನ್ನು ಕೇಳಿದೆಯೇನು?
ಒಡೆಯ ಕೇಳ್ತಾ ಇದ್ದೇನೆ.
ಕೇಳುತ್ತಾ ಕೇಳುತ್ತಾ ಇರುವ ಹಾಗೆ ಅಲ್ಲ, ಸಂಧಾನ ಎನ್ನುವುದು ಯಾವ ಮಟ್ಟಕ್ಕೆ ಮತ್ತನ್ನು ನಿಲ್ಲಿಸಿಬಿಟ್ಟ ಎನ್ನುವುದು ಈಗ ನನಗೆ ಅರ್ಥ ಆಯಿತು.
ಅ ಅ ಹ್ಮ್ ಅ
ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡಿರುವಂತಹ ಪಾಂಡವರು ತಾವು ಹೇಳಿರುವ ನಿಬಂಧನೆಗೆ, ನಾವು ಒಪ್ಪಿರುವ ನಿಬಂಧನೆಗೆ ಒಪ್ಪಿಕೊಂಡು ಅಜ್ಞಾತವಾಸವನ್ನು ವನವಾಸವನ್ನು ಮುಗಿಸುವುದರ ಮೂಲಕವಾಗಿ ಮತ್ತೆ ಪುನಃ ಬಂದಿದ್ದಾರಂತೆ.
ಅ ಹ್ಮ್ ಅ ಹ್ಮ್
ಅವರು ದೊಡ್ಡ ಮನಸ್ಸು ಮಾಡಿ ನನ್ನನ್ನು ಕ್ಷಮಿಸ್ತಾರಂತೆ.
ಅ
ನಾವು ಮೊದಲಿನಂತೆ ಅವರ ಜೊತೆಯಲ್ಲಿ ಹೊಂದಾಣಿಕೆಯಲ್ಲಿ ಇರಬೇಕಂತೆ.
ಅವನ್ ದೊಡ್ಡ ಗುಣ ನೋಡ,
ಓ
ಆ
ಅವನ್ ದೊಡ್ಡ ಗುಣ ನೋಡ.
ಅವನ್ ಅವ ಇವ್ ಮಾತಾಡುವುದು ಪೂರ್ಣ ಆ ಪಕ್ಷಪಾತಿಯಾಗಿ ಮಾತಾಡುವುದು ಬಿಟ್ರೆ ನಮ್ಮ ಮೇಲೆ ಅವನಿಗೆ ನೊಂಜೇ ಇದ್ದದ್ದು.
ಅಷ್ಟೇ. ಅ ಹ್ಮ್
ಹಾಗಾಗಿ ಅವರಲ್ಲಿ ಸಖ್ಯತನವನ್ನು ಬೆಳೆಸುವುದರ ಮೂಲಕವಾಗಿ ಅವರು ಕೇಳಿದ್ದನ್ನು ಕೊಡಬೇಕು ಎನ್ನುವುದಾಗಿ ಅಟ್ಟಿರುವ
ಅ ಹ್ಮ್
ಈ ಚೋರನ ಅಟ್ಟಿರವರೀ ಚೋರನ ಬಂದ್ಯ ಮಜ ಕೆಟ್ಟೆನೆಂದೆರಗಲವನ ಬಂದ್ಯ ಮಜ ಕೆಟ್ಟೆನೆಂದೆರಗಲವನ.
ಶ್ರೇಷ್ಠದಿಂಪರಿವೆನೆನುತ ಸಕಲ ಕೈ ತಟ್ಟಿ ಬೇಡಿದನು ನಗುತ್ತಾಯ್.
ಹಾಗಾಗಿ ಅದನ್ನೆಲ್ಲ ಕೊಡಬೇಕು ಬೇಕು ಎನ್ನುವ ಕಾರಣಕ್ಕಾಗಿ
ಅ
ಹ್ಮ್ ಯಾರನ್ನ?
ಅಟ್ಟಿರುವುದು ಯಾರನ್ನ? ಈ ದೊಡ್ಡ ಕಳ್ಳನನ್ನ.
ಆ ಆ
ಇವನೇ ದೊಡ್ಡ ಚೋರ, ಬಾಲ್ಯದಿಂದಲೂ ಮಾಡಿಕೊಂಡು ಬಂದದ್ದು ಕಳ್ಳತನದ ವ್ಯವಹಾರ.
ಹ್ಮ್ ಆ ಹ್ಮ್ ಆ
ಅಂತಹ ಕಳ್ಳನನ್ನ ಸಂಧಾನಕ್ಕಾಗಿ ದೊಡ್ಡ ವ್ಯಕ್ತಿ ಎನ್ನುವುದಾಗಿ ಉದ್ಘೋಷಿಸಿ ನಮ್ಮಲ್ಲಿಗೆ ಕಳುಹಿಕೊಟ್ಟಿದ್ದಾರೆ.
ಆ ಹ್ಮ್
ಇವನ ಮಾತಿಗೆ ನಾನು ಮರುಳಾಗಿ ಅವ ಕೇಳಿದ್ದನ್ನ ಕೊಟ್ಟೆ ಅಂತಾದ್ರೆ ಎಲ್ಲರೂ ಕೈ ತಟ್ಟಿ ನಗೆಯಾಡುವುದಿಲ್ವಾ?
ಆ ಆ ಆ
ನಮ್ಮ ವ್ಯಕ್ತಿತ್ವದ ಕುರಿತಾಗಿ ಹೀಗಳೆಯುವುದಿಲ್ವಾ?
ಆ ಹ್ಮ್
ಅದಾಗಬಾರದು. ಯಾವುದೇ ಕಾರಣಕ್ಕೂ ಈ ಸಂಧಾನ ಎನ್ನುವುದು ಪೂರ್ಣಗೊಳ್ಳಬಾರದು.
ಆ ಆಗುವುದಿಲ್ಲ ಆ
ಕೊಡುವುದಕ್ಕಾಗುವುದಿಲ್ಲ ಅಲ್ವಾ? ನೋಡೋಣ ಏನ್ ಮಾಡ್ತಾರೆ.
ಧರ್ಮರಾಜ ಆಡಿದ ಮಾತನ್ನು ಹೇಳ ನಿನಗೆ.
ಆ
ಪಡವಿ ಗೋಸುಗ ಬಳಗ ಸಹಿತಲಿ ನಡೆಯ ಬೇಡ ಕೃತಾಂತನಲ್ಲಿಗೆ.
ಕೊಡು ಕುಶಸ್ಥಳ ವರ ವೃಗಸ್ಥಳ ವಾರಣಾವತಿಯ
ಬಿಡು ಬಿಡಲವಂತಿ ನಗರವ ಒಡನೆ ಚಕ್ರ ಪ್ರಸ್ಥವನು ಸಗ.
ತಡೆಯದೆ ಧರ್ಮಜಗೆ ಸಾಮದೊಳಿಲ್ದ
ಅಸುರಾರಿ
ಆ
ಆ.
ಆ.
ಸುಯೋಧನ.